ರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ಈ ಪವಿತ್ರವಾದ ಕಮಲಶಿಲೆ ಕ್ಷೇತ್ರದಲ್ಲಿ ಜಗನ್ಮಾತೆಯ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಮ್ಮನವರ ದಿವ್ಯ ಸಾನ್ನಿಧ್ಯದಲ್ಲಿ, ದಿವ್ಯ ಮಂದಿರದಲ್ಲಿ ಎಲ್ಲ ಭಕ್ತರು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ನಿರ್ಮಾಣ ಮಾಡಿರ್ತಕ್ಕಂತಹದ್ದು ಮತ್ತು ಅನೇಕ ಶತಮಾನಗಳ ಕಾಲ ಇರುವಂತಹ ಒಂದು ಉತ್ತಮವಾದ ರಾಜಗೋಪುರ, ಶಿಲಾಮಯ ರಾಜಗೋಪುರ ನಿರ್ಮಾಣವಾದ ನಂತರ ಇವತ್ತು ಆ ರಾಜಗೋಪುರಕ್ಕೆ ಮಹಾಕುಂಭಾಭಿಷೇಕವನ್ನು ನೆರವೇರಿಸಿ, ಅಮ್ಮನವರ ಸನ್ನಿಧಿಯಲ್ಲಿ ಕುಂಭಾಭಿಷೇಕವನ್ನು ನೆರವೇರಿಸಿ ಆ ರಾಜಗೋಪುರವನ್ನು ಅಮ್ಮನವರಿಗೆ ಸಮರ್ಪಣೆ ಮಾಡಿದ್ದೇವೆ. ಅಮ್ಮನವರ ಸನ್ನಿಧಿಯಲ್ಲಿ ಆ ಜಗನ್ಮಾತೆಯ ಕೃಪಾ ಕಟಾಕ್ಷದಿಂದ ಎಲ್ಲರೂ ಸಹ, ಎಲ್ಲ ಭಕ್ತರು ಎಲ್ಲರೂ ಸಹ ಚೆನ್ನಾಗಿರಬೇಕು ಮತ್ತು ಈ ಪ್ರಾಂತವು ಇದೆಲ್ಲವೂ ಸಹ ನಿರಂತರ ಸುಭಿಕ್ಷವಾಗಿರಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದ್ದೇವೆ. ಅನಾದಿ ಕಾಲದಿಂದ ನಮ್ಮ ದೇಶದಲ್ಲಿ ಅಮ್ಮನವರ ಆರಾಧನೆಯನ್ನು ಮಾಡುವಂತಹ ಒಂದು ಸಂಪ್ರದಾಯ ಬಂದಿದೆ. ಬರೀ ನಾವುಗಳು ಮಾತ್ರ ಅಲ್ಲ, ಹಿಂದಿನ ಕಾಲದಲ್ಲಿ ದೇವತೆಗಳು, ಋಷಿಗಳು, ಮಹಾಪುರುಷರು ಅವರೆಲ್ಲರೂ ಸಹ ಜಗನ್ಮಾತೆಯ ವಿಶೇಷವಾದಂತಹ ಆರಾಧನೆಯನ್ನು ಮಾಡಿ ಅಮ್ಮನವರ ಅನುಗ್ರಹದಿಂದ ವಿಶೇಷವಾದಂತಹ ಫಲಗಳನ್ನು ಪಡೆದು ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡಿದ್ದರು. ಅಂತಹ ಆ ಜಗನ್ಮಾತೆಯ ದಿವ್ಯ ಸಾನ್ನಿಧ್ಯ ಇಲ್ಲಿಯ ಎಲ್ಲ ಗ್ರಾಮಸ್ಥರು ಮತ್ತು ಇಲ್ಲಿಯ ಎಲ್ಲ ಭಕ್ತಜನರ ಒಂದು ಸೌಭಾಗ್ಯದಿಂದ ಇಲ್ಲಿ ವಿರಾಜಮಾನವಾಗಿದೆ ಇಂತಹ ಒಂದು ದಿವ್ಯ ಸಾನ್ನಿಧ್ಯ. ವಿಶೇಷವಾಗಿ ದೇವತೆಗಳು ಅವರೆಲ್ಲರೂ ಅಮ್ಮನವರ ಆರಾಧನೆಯನ್ನು ಮಾಡಿ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧ ನಡೆದಿದೆ, ಅದು ಎಲ್ಲರಿಗೂ ಗೊತ್ತಿರುವಂತಹ ಒಂದು ವಿಷಯ. ಆ ಕುರುಕ್ಷೇತ್ರ ಯುದ್ಧದ ಆರಂಭಕ್ಕಿಂತ ಮೊದಲು ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ಒಂದು ಮಾತನ್ನು ಹೇಳ್ತಾನೆ. ಏನು ಅಂತಂದ್ರೆ, ನೀನು ಈ ಯುದ್ಧಕ್ಕೆ ಪರಿಪೂರ್ಣವಾಗಿ ಸಂಸಿದ್ಧನಾಗಿದ್ದಿ ಅಂತ ಅನ್ಕೊಂಡಿದ್ದಿ, ಆದರೆ ಹಾಗಾಗಿಲ್ಲ, ಇನ್ನೂ ಒಂದು ಬಾಕಿ ಇದೆ, ಅದೊಂದು ನಿನಗೆ ಇದ್ದರೆ ಮಾತ್ರ ನೀನು ಯುದ್ಧದಲ್ಲಿ ಜಯವನ್ನು ಗಳಿಸಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿದ್ದ. ಏನದು ಅಂತ ಕೇಳಿದ್ರೆ, ನಿನಗೆ ವಿಶೇಷವಾಗಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಅನುಗ್ರಹ ಆಗಬೇಕು.
ಆ ಅಮ್ಮನವರ ಅನುಗ್ರಹದಿಂದ ನಿಮಗೆ ವಿಶೇಷ ನಿನಗೆ ವಿಶೇಷವಾದಂತಹ ಒಂದು ಶಕ್ತಿ ಸಿಗುತ್ತೆ, ಅದರಿಂದ ನಿನಗೆ ಈ ಯುದ್ಧದಲ್ಲಿ ಜಯವು ಪ್ರಾಪ್ತವಾಗುತ್ತೆ. ಅದಕ್ಕೋಸ್ಕರ ನೀನು ಆ ಅಮ್ಮನವರನ್ನು ಕುರಿತು ತಪಸ್ಸನ್ನು ಮಾಡು ಎಂಬುದಾಗಿ ಸ್ವಯಂ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಈ ಮಾತನ್ನು ಹೇಳ್ತಾನೆ. ಆಗ ಅರ್ಜುನ ಅದರಂತೆ ತಪಸ್ಸನ್ನು ಮಾಡ್ತಾನೆ. ವಿಶೇಷವಾಗಿ ಅಮ್ಮನವರನ್ನು ಧ್ಯಾನಿಸ್ತಾ ತಪಸ್ಸನ್ನು ಮಾಡ್ತಾನೆ. ಆಗ ಅವನ ತಪಸ್ಸಿಗೆ ಮೆಚ್ಚಿದ ದುರ್ಗಾ ಅಮ್ಮನವರು ಅಲ್ಲಿ ಪ್ರತ್ಯಕ್ಷರಾಗಿ ಅವನಿಗೆ ಅನುಗ್ರಹವನ್ನು ಮಾಡಿ ಅವನಿಗೆ ವಿಶೇಷವಾದಂತಹ ಅಸ್ತ್ರಗಳನ್ನೆಲ್ಲ ಕೊಟ್ಟು ಅನುಗ್ರಹವನ್ನು ಮಾಡ್ತಾಳೆ. ತದನಂತರ ಅವನಿಗೆ ಆಗ ಅರ್ಜುನ ಒಂದು ಸ್ತೋತ್ರವನ್ನು ಸಹ ಮಾಡ್ತಾನೆ, ಒಂದು ಸ್ತೋತ್ರವನ್ನು ಸಹ ರಚನೆ ಮಾಡಿ ಅಮ್ಮನವರನ್ನು ಪ್ರಾರ್ಥಿಸ್ತಾನೆ. ಅದು ಮಹಾಭಾರತದಲ್ಲಿದೆ. ಹಾಗಾಗಿ ಈ ರೀತಿಯಾಗಿ ಆ ಸ್ವಯಂ ಭಗವಂತ ಅರ್ಜುನನಿಗೆ ಉಪದೇಶ ಮಾಡಿದ್ದ, ನೋಡಪ್ಪ ನಿನಗೆ ಯುದ್ಧದಲ್ಲಿ ಜಯ ಸಿಗಬೇಕು ಅಂತಂದ್ರೆ ಅಮ್ಮನವರ ಅನುಗ್ರಹ ಸಿಗ ಪ್ರಾಪ್ತವಾಗಬೇಕು ಅಂತ. ಹೀಗೆ ದೇವತೆಗಳು, ಋಷಿಗಳು, ಮಹಾಪುರುಷರು ಅವರೆಲ್ಲರೂ ಸಹ ಜಗನ್ಮಾತೆಯ ವಿಶೇಷವಾದಂತಹ ಆರಾಧನೆಯನ್ನು ಮಾಡಿದರು. ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ನಮ್ಮ ಸನಾತನ ಧರ್ಮೋದ್ಧಾರಕ್ಕಾಗಿ ಅವತಾರ ಮಾಡಿ ನಮ್ಮ ಭಾರತ ದೇಶದ ಅನೇಕ ಕ್ಷೇತ್ರಗಳಲ್ಲಿ, ವಿಶೇಷವಾಗಿ ದೇವಿಯ ಅನೇಕ ಕ್ಷೇತ್ರಗಳಲ್ಲಿ ಆ ಕ್ಷೇತ್ರದ ಉದ್ಧಾರವನ್ನು ಮಾಡಿದರು. ಇಲ್ಲೇ ಸಮೀಪದಲ್ಲಿರ್ತಕ್ಕಂಥ ಕೊಲ್ಲೂರು ಕ್ಷೇತ್ರಕ್ಕೆ ಹೋದರೆ ಇವತ್ತಿನ ದಿವಸ ಆ ಕೊಲ್ಲೂರು ಕ್ಷೇತ್ರವು ಇಷ್ಟೊಂದು ಶಕ್ತಿಯುತವಾಗಿ ಇಂತಹ ಒಂದು ವಿಶಿಷ್ಟವಾಗಿ ಅದು ಆ ಕ್ಷೇತ್ರವು ಪ್ರಸಿದ್ಧವಾಗಿದೆ ಅಂತಂದ್ರೆ ಅಲ್ಲಿ ಇರ್ತಕ್ಕಂತಹ ಅಮ್ಮನವರ ದಿವ್ಯ ಸಾನ್ನಿಧ್ಯವನ್ನು ವಿಶೇಷವಾಗಿ ಜಾಗೃತಗೊಳಿಸಿದವರು ಅಂತಂದ್ರೆ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು. ಮತ್ತು ಬೇರೆ ಬೇರೆ ರೀತಿಯ ಅಮ್ಮನವರನ್ನು ಶಾಂತಗೊಳಿಸಿ ಅಲ್ಲಿ ವಿಶೇಷವಾದಂತಹ ಪೂಜಾದಿ ವ್ಯವಸ್ಥೆಗಳನ್ನು ಮಾಡಿ ಕ್ಷೇತ್ರವನ್ನು ಉದ್ಧಾರ ಮಾಡಿದವರು ಶಂಕರ ಭಗವತ್ಪಾದಾಚಾರ್ಯರು. ಹೀಗೆ ಅನೇಕ ಕ್ಷೇತ್ರಗಳಲ್ಲಿ, ಭಾರತದ ಅನೇಕ ದೇವಿಯ ಕ್ಷೇತ್ರಗಳಲ್ಲಿ ಅಮ್ಮನವರ ಆರಾಧನೆಯನ್ನು ಮಾಡಿ ಕ್ಷೇತ್ರಗಳನ್ನು ಉದ್ಧಾರ ಮಾಡಿದರು ಶಂಕರ ಭಗವತ್ಪಾದಾಚಾರ್ಯರು. ವಿಶೇಷವಾಗಿ ಎಲ್ಲರಿಗೂ ಗೊತ್ತಿರುವಂತೆ ಶೃಂಗೇರಿಯಲ್ಲಿ ಪೀಠವನ್ನು ಸ್ಥಾಪನೆ ಮಾಡಿ ಈ ಪೀಠದ ಅಧಿಷ್ಠಾತ್ರಿ ದೇವತೆಯನ್ನಾಗಿ ಶಾರದಾ ಅಮ್ಮನವರನ್ನು ಪ್ರತಿಷ್ಠಾಪನೆ ಮಾಡಿದರು. ಈ ರೀತಿಯಾಗಿ ಮಹಾಪುರುಷರೆಲ್ಲರೂ ಸಹ ಅಮ್ಮನವರ ಆರಾಧನೆಯನ್ನು ಮಾಡಿದರು. ಹಾಗೆ ಜಗದ್ಗುರು ಶ್ರೀ ವಿದ್ಯಾರಣ್ಯ ಮಹಾಸ್ವಾಮಿಗಳವರು ನಮ್ಮ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯರು ಎಂಬುದಾಗಿ ನಾವು ಹೇಳ್ತೀವಿ. ನಮ್ಮ ದೇಶದಲ್ಲೇ ಒಂದು ಅತ್ಯಂತ ವಿಶಿಷ್ಟವಾದಂತಹ ಸಾಮ್ರಾಜ್ಯವಾಗಿದ್ದಂತಹ ವಿಜಯನಗರ ಸಾಮ್ರಾಜ್ಯ, ಆ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ಸಂ ನಮ್ಮ ಸನಾತನ ಹಿಂದೂ ಧರ್ಮವನ್ನು ಉದ್ಧಾರ ಮಾಡಿದವರು ಜಗದ್ಗುರು ಶ್ರೀ ವಿದ್ಯಾರಣ್ಯ ಮಹಾಸ್ವಾಮಿಗಳವರು. ಅವರು ಈ ಶೃಂಗೇರಿ ಪೀಠದ ಹನ್ನೆರಡನೇ ಅಧಿಪತಿಗಳಾಗಿದ್ದವರು. ಅವರು ವಿಶೇಷವಾಗಿ ಭುವನೇಶ್ವರಿ ಅಮ್ಮನವರನ್ನು ಪ್ರಾರ್ಥನೆ ಮಾಡಿ ಅಮ್ಮನವರ ಅನುಗ್ರಹದಿಂದ ಸುವರ್ಣವೃಷ್ಟಿ ಉಂಟಾಗುವಂತೆ ಮಾಡಿ ಆ ಸುವರ್ಣವೃಷ್ಟಿಯನ್ನು ಹರಿಹರರಾಯ ಮತ್ತು ಭುಕ್ತರ ಬುಕ್ಕರಾಯರಿಗೆ ಕೊಟ್ಟಿದ್ರು. ಆ ಸಂಪತ್ತನ್ನು ಅಮ್ಮನವರ ಕೃಪೆಯಿಂದ ಯಾವ ಸುವರ್ಣವೃಷ್ಟಿ ಪ್ರಾಪ್ತವಾಗಿತ್ತೋ ಆದಷ್ಟು ಸಂಪತ್ತನ್ನು ಅವರಿಗೆ ಕೊಟ್ಟರು. ಆ ನಂತರ ಅದರಿಂದ ಅವರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು. ಹೀಗೆ ಪರಂಪರೆಯಾಗಿ ಆ ಜಗನ್ಮಾತೆಯ ಆರಾಧನೆಯನ್ನು ಮಾಡಿಕೊಂಡು ಬರುವಂತಹ ಒಂದು ಕ್ರಮ ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದ ಬಂದಿದೆ.
ವಿಶೇಷವಾಗಿ ಅಮ್ಮನವರ ಆರಾಧನೆಯನ್ನು ಮಾಡುವುದು ಮಾತ್ರವಲ್ಲದೆ ಸುವಾಸಿನಿ ಪೂಜೆಯನ್ನು ಮಾಡ್ತೀವಿ. ಅಂದ್ರೆ ಏನು, ದೇಶ ನಮ್ಮಲ್ಲಿ ಇರ್ತಕ್ಕಂತಹ ಸ್ತ್ರೀಯರನ್ನು ಆ ಒಂದು ದೃಷ್ಟಿಯಿಂದ ನೋಡಬೇಕು, ಅಮ್ಮನವರ ಅಂಶವೇ ಎಲ್ಲರಲ್ಲೂ ಇದೆ ಅನ್ನುವಂತಹ ದೃಷ್ಟಿಯಿಂದ ಪರಸ್ತ್ರೀಯರನ್ನು ನಾವು ನೋಡಬೇಕು ಎಂಬುದಾಗಿ ಹೇಳಿ ಶಾಸ್ತ್ರವು ಸುವಾಸಿನಿ ಪೂಜೆ ಮತ್ತು ಕುಮಾರಿ ಪೂಜೆಯನ್ನು ಮಾಡುವಂತಹ ಒಂದು ಕ್ರಮ ಇದೆ. ಅಮ್ಮನವರ ದೇವಸ್ಥಾನದಲ್ಲಿ ಮೂರ್ತಿಗೆ ಆರಾಧನೆಯನ್ನು ಮಾಡುವುದಲ್ಲದೆ ಆ ಅಮ್ಮನವರ ದೃಷ್ಟಿಯನ್ನೇ ಎಲ್ಲ ಸ್ತ್ರೀಯರಲ್ಲೂ ಇಟ್ಟುಕೊಂಡು ಅವರನ್ನೂ ಸಹ ಪೂಜಿಸುವಂತಹ ಸುವಾಸಿನಿ ಪೂಜೆ, ಕುಮಾರಿ ಪೂಜೆ ಇತ್ಯಾದಿಗಳಲ್ಲಿ ಪೂಜಿಸುವಂತಹ ಒಂದು ಸಂಪ್ರದಾಯ ಪ್ರಾಚೀನ ಕಾಲದಿಂದಲೂ ಬಂದಿದೆ. ಈ ರೀತಿಯಾಗಿ ವಿಶೇಷವಾಗಿ ಅಮ್ಮನವರ ಆರಾಧನೆಯನ್ನು ಮಾಡುವಂತಹ ಒಂದು ದೇಶ. ಅದರಿಂದ ಎಲ್ಲ ವಿಧವಾದಂತಹ ಸಿದ್ಧಿಗಳನ್ನು, ಎಲ್ಲ ವಿಧವಾದಂತಹ ಅಭೀಷ್ಟಗಳನ್ನು ಪಡ್ಕೊಳ್ಳುವಂತಹ ಒಂದು ಕ್ರಮ ಹಿಂದಿನ ಕಾಲದಿಂದಲೂ ಬಂದಿದೆ. ಅಂತಹ ಅಮ್ಮನವರ ದಿವ್ಯ ಸಾನ್ನಿಧ್ಯ ಈ ಒಂದು ಕ್ಷೇತ್ರದಲ್ಲಿದೆ. ಪ್ರತಿಯೊಬ್ಬರೂ ಸಹ ಜೀವನದಲ್ಲಿ ಒಳ್ಳೆಯ ಮಾರ್ಗದಲ್ಲಿ ಯಾವುದನ್ನು ಮಾಡಬೇಕು ಎಂಬುದಾಗಿ ಶಾಸ್ತ್ರವು ಹೇಳ್ತಾ ಇದೆಯೋ ಅದೇ ಧರ್ಮ, ಅದನ್ನು ನಾವು ಆಚರಣೆ ಮಾಡಬೇಕು. ಯಾವುದನ್ನು ಮಾಡಬಾರದು ಅಂತ ಶಾಸ್ತ್ರ ಹೇಳ್ತಾ ಇದೆಯೋ ಅದು ಅಧರ್ಮ, ಅದನ್ನು ನಾವು ಮಾಡಬಾರದು. ಇಲ್ಲಿ ಶಾಸ್ತ್ರವು ಇದನ್ನು ಮಾಡಬೇಕು ಅದನ್ನು ಮಾಡಬಾರದು ಅಂತ ಹೇಳ್ತಾ ಇದೆ ಅಂತಂದ್ರೆ ಅದರ ಅರ್ಥ ಏನು? ಅದು ಬರೀ ಶಾಸ್ತ್ರ ಹೇಳುವಂತಹ ಮಾತಲ್ಲ, ಸ್ವಯಂ ಆ ಜಗನ್ಮಾತೆಯೇ ನಮಗೆ ಹೇಳ್ತಾ ಇರತಕ್ಕಂತಹ ಒಂದು ಮಾತು. ಅಮ್ಮನವರೇ ಈ ಲೋಕಕ್ಕೆ ಮಾಡ್ತಾ ಇರತಕ್ಕಂತಹ ಒಂದು ಶಾಸನ. ಇದು ಹೇಗೆ ನಮಗೆ ಗೊತ್ತಾಗುತ್ತೆ ಅಂತ ಕೇಳಿದ್ರೆ, ತುಂಬಾ ಜನ ಲಲಿತಾ ಸಹಸ್ರನಾಮದ ಪಾರಾಯಣೆ ಮಾಡುವವರು ತುಂಬಾ ಜನ ಇರಬಹುದು. ಆ ಲಲಿತಾ ಸಹಸ್ರನಾಮದಲ್ಲಿ ನಾವು ಅದನ್ನು ಪಠನ ಮಾಡುವಾಗ ಮಧ್ಯದಲ್ಲಿ ಒಂದು ಎರಡು ನಾಮ ಬರುತ್ತೆ. ಏನು? ನಿಜಾಜ್ಞಾರೂಪ ನಿಗಮ ಪುಣ್ಯ ಪುಣ್ಯ ಫಲಪ್ರದ ಅಂತ ಎರಡು ನಾಮ ಬರುತ್ತೆ. ಈ ಎರಡು ನಾಮಗಳ ಅರ್ಥವನ್ನು ಸರಿಯಾಗಿ ನಾವು ವಿಚಾರ ಮಾಡಿದ್ರೆ ಪೂರ್ತಿ ಧರ್ಮ ಅಧರ್ಮ ಇತ್ಯಾದಿಗಳ ಬಗ್ಗೆ ನಮಗೆ ಜ್ಞಾನ ಬರುತ್ತೆ. ಏನು ಅಂತಂದ್ರೆ ನಿಜಾಜ್ಞಾರೂಪ ನಿಗಮ, ಆಜ್ಞೆ, ನಿಗಮ ಅಂತಂದ್ರೆ ಶಾಸ್ತ್ರ, ವೇದ, ಶಾಸ್ತ್ರ, ಪುರಾಣ, ಇತಿಹಾಸ ಇತ್ಯಾದಿಗಳೆಲ್ಲ. ಆ ಒಂದು ಶಾಸ್ತ್ರವು ಯಾವುದು ಅಂತ ಕೇಳಿದ್ರೆ ನಿಜ ಆಜ್ಞಾ, ಆ ಅಮ್ಮನವರ ಆಜ್ಞಾ ಸ್ವರೂಪವಾಗಿದೆ ಈ ಶಾಸ್ತ್ರ, ವೇದ ಇತ್ಯಾದಿಗಳೆಲ್ಲ. ಹಾಗಾಗಿ ವೇದದಲ್ಲಿ ಯಾವುದನ್ನು, ಶಾಸ್ತ್ರಗಳಲ್ಲಿ ಯಾವುದನ್ನು ಮಾಡಬೇಕು ಅಂತ ಹೇಳ್ತಾರೋ ಅದು ಸ್ವಯಂ ಅಮ್ಮನವರ ಆಜ್ಞೆ. ಅಮ್ಮನವರೇ ನಮಗೆ ಅಪ್ಪಣೆ ಮಾಡ್ತಾ ಇದ್ದಾರೆ, ನೀನು ಹೀಗಿರ್ಬೇಕು ಅಂತ. ಯಾವುದನ್ನು ಮಾಡಬಾರದು ಅಂತ ಹೇಳಿದ್ದಾರೋ ಅದು ಸಹ ಸ್ವಯಂ ಅಮ್ಮನವರ ಆಜ್ಞೆ, ಅದನ್ನ ನೀನು ಹೀಗೆ ಮಾಡಬಾರದು ಅಂತ, ಅದು ಸಹ ಅಮ್ಮನವರ ಆಜ್ಞೆ. ಹಾಗಾಗಿ ನಿಜ ಆಜ್ಞೆ, ನಿಜ ಅಂತಂದ್ರೆ ತನ್ನ ಅಂತ ಅರ್ಥ. ತನ್ನ ಆಜ್ಞಾರೂಪಗಳಾದಂತಹ ವೇದಶಾಸ್ತ್ರಗಳು ಅಂತ ಅದರ ಅರ್ಥ. ಅಮ್ಮನವರ ಆಜ್ಞಾ ಸ್ವರೂಪವಾದಂತಹ ವೇದಶಾಸ್ತ್ರಗಳು. ಹಾಗಾಗಿ ವೇದದಲ್ಲಿ ಶಾಸ್ತ್ರಗಳಲ್ಲಿ ಯಾವುದನ್ನು ಮಾಡಬೇಕು ಮಾಡಬಾರದು ಅಂತ ಹೇಳಿದಾರೋ ಇದೆಲ್ಲವೂ ಸಹ ಅಮ್ಮನವರ ಅಪ್ಪಣೆ.
ಅದರಂತೆ ಯಾರು ನಡ್ಕೊಳ್ತಾರೋ ಅದು ಎಲ್ಲವುದನ್ನು ಅಮ್ಮನವರು ನೋಡ್ತಾ ಇರ್ತಾಳೆ. ಯಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಯಾರು ತಪ್ಪಾದ ಕೆಲಸವನ್ನು ಮಾಡ್ತಾ ಇದ್ದಾರೆ, ಇದು ಎಲ್ಲವುದೂ ಅಮ್ಮನವರಿಗೆ ಗೊತ್ತಾಗುತ್ತೆ. ಲೋಕದಲ್ಲಿ ಸಾಮಾನ್ಯ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಜೊತೆ ವ್ಯವಹಾರ ಮಾಡುವಾಗ ಅವನ ಮನಸ್ಸಿನೊಳಗೆ ಏನಿದೆ ಅನ್ನುವುದನ್ನ ತಿಳ್ಕೊಳ್ಳುವುದು ಪ್ರಾಯ ಕಷ್ಟ. ಅಷ್ಟು ಸುಲಭಕ್ಕೆ ಅದನ್ನು ತಿಳ್ಕೊಳ್ಳಿಕ್ಕಾಗೋದಿಲ್ಲ. ಒಂದು ವೇಳೆ ಇನ್ನೊಬ್ಬ ಮನಸ್ಸಿನೊಳಗೊಂದು ಹೊರಗೊಂದು ಇಟ್ಕೊಂಡು ವ್ಯವಹಾರ ಮಾಡ್ತಾನೆ ಅಂತಂದ್ರೆ ಅದನ್ನಷ್ಟು ಸುಲಭಕ್ಕೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುದ? ಅದನ್ನು ತಿಳ್ಕೊಳ್ಳುವುದರೊಳಗೆ ತುಂಬಾ ಅನರ್ಥ ಆಗ್ಬಿಟ್ಟಿರುತ್ತೆ, ಸ್ವಲ್ಪ ಸುಮಾರು ಸಮಯ ಬೇಕಾಗುತ್ತೆ. ಓ, ಇವನು ಇಷ್ಟೊತ್ತು ಮನಸ್ಸಿನೊಳ ಒಳಗ ಒಳಗೊಂದಿಟ್ಟುಕೊಂಡು ಹೊರಗೆ ಇನ್ನೊಂದು ವ್ಯವಹಾರ ಮಾಡ್ತಾ ಇದ್ದ ಅನ್ನೋದು ತುಂಬಾ ಕಾಲದ ನಂತರವೇ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಜೊತೆಗೆ ಮನಸ್ಸಿನೊಳಗೆ ಒಂದು ಭಾವನೆ ಇಟ್ಕೊಂಡು ಹೊರಗಡೆ ಇನ್ನೊಂದು ಭಾವನೆಯಿಂದ ಇನ್ನೊಂದು ತರ ಕೆಲಸ ಮಾಡಿದ್ರೆ ಅದು ಸಾಮಾ ಅದು ಬೇಕಾದ್ರೆ ಇನ್ನೊಬ್ಬ ಮನುಷ್ಯನ ಎದುರಿಗೆ ಇದೆಲ್ಲ ನಡೆಯುತ್ತೆ. ಆದರೆ ದೇವರ ಎದುರಿಗೆ ಇದು ಯಾವುದೂ ನಡೆಯುವುದಿಲ್ಲ. ಆ ಭಗವಂತನ ಎದುರಿಗೆ ನಾವು ಮನಸ್ಸಿನೊಳಗೊಂದು ಹೊರಗೊಂದು ಭಾವನೆ ಇಟ್ಕೊಂಡು ಮಾಡಿದ್ರೆ ತಕ್ಷಣವೇ ಮಧ್ಯೆ ಭಗವಂತನಿಗೆ ಗೊತ್ತಾಗುತ್ತೆ. ಯಾಕಂದ್ರೆ ಭಗವಂತನಿಗೆ ಗೊತ್ತಾಗದೆ, ಜಗ ಅಮ್ಮನವರಿಗೆ ಗೊತ್ತಾಗದೇ ಇರುವಂತಹ ವಿಷಯವೇ ಯಾವುದೂ ಇಲ್ಲ. ಸರ್ವಾಂತರ್ಯಾಮಿಣಿ ಅಂತ ನಾವು ಹೇಳ್ತೀವಿ ಅಮ್ಮನವರ ನಾಮವನ್ನು ಹೇಳುವಾಗ. ಹಾಗಾಗಿ ಎಲ್ಲಿ ಏನಾಗ್ತಾ ಇದೆ, ಪ್ರತಿಯೊಬ್ಬ ಮನುಷ್ಯ ಶರೀರದಿಂದ ಏನ್ ಕೆಲಸ ಮಾಡ್ತಾ ಇದ್ದಾನೆ, ಮನಸ್ಸಿನೊಳಗೆ ಏನ್ ಯೋಚನೆ ಮಾಡ್ತಾ ಇದ್ದಾನೆ, ಬಾಯಿಂದ ಏನು ಮಾತಾಡ್ತಿದ್ದಾನೆ, ಏನೇನು ಮಾತಾಡಿದ್ದ, ಏನೇನು ಮಾಡಿದ್ದ, ಎಲ್ಲವುದರ ಜ್ಞಾನವು ಅಮ್ಮನವರಿಗೆ ಭಗವಂತನಿಗಿದೆ. ಆದ್ದರಿಂದ ಅಲ್ಲೇನ್ ಹೇಳಿದ್ದಾರೆ, ನಿಜಾಜ್ಞಾರೂಪ ನಿಗಮ, ಯಾರು ಏನ್ ಮಾಡಬೇಕು ಏನ್ ಮಾಡಬಾರದು ಎಲ್ಲವುದನ್ನು ಹೇಳಿದ್ದಾಳೆ. ಅದೇ ರೀತಿಯಾಗಿ ಪುಣ್ಯ ಪುಣ್ಯ ಫಲಪ್ರದ, ಅದರಂತೆ ಯಾರು ಈಗ ವೇದಶಾಸ್ತ್ರಗಳೆಲ್ಲ ಅಪ್ಪಣೆ ಮಾಡಿದಂತೆ ಯಾರು ಒಳ್ಳೆ ಕೆಲಸ ಮಾಡ್ತಾರೋ, ಅಂದ್ರೆ ಪುಣ್ಯವನ್ನು ಮಾಡ್ತಾರೋ ಅದರ ಫಲವನ್ನು ಅವರಿಗೆ ಅಮ್ಮನವರು ಕೊಡ್ತಾಳೆ. ಅದೇ ಮುಂದಿನ ನಾಮ ಹೇಳ್ತಾ ಇದೆ, ಪುಣ್ಯ ಅಪುಣ್ಯ. ಅಪುಣ್ಯ ಅಂದ್ರೆ ಪಾಪ ಅಂತ ಅರ್ಥ. ಯಾವುದು ಪುಣ್ಯ ಯಾವುದು ಪಾಪ, ಯಾವುದು ಮಾಡಬೇಕು ಯಾವುದು ಮಾಡಬಾರದು ಎಲ್ಲವುದನ್ನು ಶಾಸ್ತ್ರಗಳಲ್ಲಿ ಹೇಳಿ ಆಗಿದೆ. ಅದರಂತೆ ಯಾರು ನಡ್ಕೊಳ್ತಾರೋ ಅವರವರಿಗೆ ತಕ್ಕಂತಹ ಫಲವನ್ನು ಕೊಡುವುದು ಅಮ್ಮನವರು. ಹಾಗಾಗಿ ಅವರಿಗೆ ಹೇಗೆ ಲೋಕದಲ್ಲಿ ಒಬ್ಬ ಏನ್ ಮಾಡ್ತಾನೆ, ಅವನ ಸಂಸ್ಥೆಯಲ್ಲಿ ಇನ್ನೊಬ್ಬನಿಗೆ ಕೆಲಸವನ್ನು ಕೊಡ್ತಾನೆ. ಒಂದು ಕೆಲಸ ಕೊಟ್ಬಿಟ್ಟು ಅವನಿಗೆ ನೀನು ಇಂತಹ ಕೆಲಸಗಳನ್ನು ಮಾಡಬೇಕು, ಇಂತಹದ್ದನ್ನು ಮಾಡಬಾರದು, ನಮ್ಮ ಸಂಸ್ಥೆಯಲ್ಲಿ ಇಂತಿಂತಹ ಕೆಲಸಗಳನ್ನು ನೀನು ಮಾಡಬೇಕು, ಇಂಥದ್ದನ್ನು ಮಾಡಬಾರದು ಅಂತೆಲ್ಲ ಹೇಳ್ತಾನೆ. ಅವನು ಯಾವ ತರ ಕೆಲಸ ಮಾಡಿದ್ರೆ ಆ ತರ ಫಲವನ್ನು ಅವನಿಗೆ ಕೊಡ್ತಾನೆ. ಅವನು ಚೆನ್ನಾಗಿ ಕೆಲಸ ಮಾಡಿದ್ದಾನೆ, ಉತ್ತಮವಾಗಿ ಇವನು ಯಾವುದನ್ನು ಮಾಡಬೇಕೋ ಅದನ್ನು ಮಾತ್ರವೇ ಮಾಡ್ತಾ, ಯಾವುದನ್ನು ಮಾಡಬಾರದು ಅಂತ ಹೇಳಿದಾರೋ ಅದನ್ನು ಮಾಡಲಿಲ್ಲ, ಮಾಡದೆ ದೂರ ಇದ್ರೆ ಅದರಿಂದ ಅವನಿಗೆ ಇನ್ನೂ ಉತ್ತಮವಾದಂತಹ ಸ್ಥಾನವನ್ನು ಕೊಡ್ತಾನೆ, ಇನ್ನೂ ವಿಶೇಷವಾಗಿ ಅವನ ಪೋಷಣೆಯನ್ನು ಮಾಡ್ತಾನೆ. ಒಂದು ವೇಳೆ ಅವನೇನಾದರೂ ವೀರ್ ನಿಯಮಕ್ಕೆ ವಿರುದ್ಧವಾಗಿ ಮಾಡಿದರೆ ಆಗ ಅವನಿಗೆ ಶಿಕ್ಷೆಯನ್ನು ಕೊಡ್ತಾನೆ. ಹೀಗೆ ಹೇಗೆ ಅಲ್ಲಿ ಹೇಗಿದೆಯೋ ಅದೇ ರೀತಿಯಾಗಿ ಈ ನಿಜಾಜ್ಞಾರೂಪ ನಿಗಮ ಮತ್ತು ಪುಣ್ಯ ಪುಣ್ಯ ಫಲಪ್ರದ, ನಾವು ಮಾಡುವಂತಹ ಎಲ್ಲ ಕೆಲಸಗಳಿಗೂ ಅದು ಒಳ್ಳೆ ಕೆಲಸ ಆದ್ರೆ ಒಳ್ಳೆ ಫಲ, ಕೆಟ್ಟ ಕೆಲಸ ಆದ್ರೆ ಅದರ ಫಲ ದುಃಖ.
ಇದನ್ನೆಲ್ಲ ಕೊಡುವುದು ಅಮ್ಮನವರು. ಆದ್ದರಿಂದ ಆ ಜಗನ್ಮಾತೆಯು ಈ ವೇದಶಾಸ್ತ್ರಗಳಲ್ಲಿ ಯಾವ ಒಂದು ಮಾರ್ಗವನ್ನು, ಯಾವ ಧರ್ಮ ಮಾರ್ಗವನ್ನು ತೋರಿಸಿದ್ದಾಳೋ ಅದಕ್ಕೆ ತಕ್ಕಂತೆ ನಾವು ನಡ್ಕೊಳ್ಳಬೇಕಾದದ್ದು ಅದು ಪ್ರತಿಯೊಬ್ಬ ಮನುಷ್ಯನ ಒಂದು ಕರ್ತವ್ಯ. ಈ ರೀತಿಯಾಗಿ ಮಾಡಿದರೆ ಪರಿಪೂರ್ಣವಾದಂತಹ ಒಂದು ಅನುಗ್ರಹ, ಆ ಅಮ್ಮನವರ ಅನುಗ್ರಹವು ನಮಗೆ ವಿಶೇಷವಾಗಿ ಪ್ರಾಪ್ತವಾಗುತ್ತೆ. ತದ್ವಾರ ನಮ್ಮ ಜೀವನವು ಸಾರ್ಥಕವಾಗುತ್ತೆ. ಹಾಗಾಗಿ ವಿಶೇಷವಾಗಿ ಆ ಜಗನ್ಮಾತೆಯ ಒಂದು ಕೃಪೆಗೆ ಎಲ್ಲರೂ ಸಹ ಪಾತ್ರರಾಗಬೇಕು. ಅದರಿಂದ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ನಾವು ಈಗಷ್ಟೇ ಹೇಳ್ತಾ ಹೇಳಿದ್ದೆ, ಈಗಷ್ಟೇ ಮಾತಾಡ್ತಾ ಹೇಳಿದ್ದೇವೆ, ಈ ಕೊಲ್ಲೂರು ಕ್ಷೇತ್ರದ ಬಗ್ಗೆ ಹೇಳಿದ್ದೀವಿ. ಆ ಕೊಲ್ಲೂರು ಕ್ಷೇತ್ರದಲ್ಲಿ ಅದಕ್ಕೊಂದು ಅಲ್ಲಿ ಅಮ್ಮನವರ ಒಂದು ಚೈತನ್ಯವನ್ನು ವಿಶೇಷವಾಗಿ ಜಾಗೃತಗೊಳಿಸಿ ಅದೊಂದು ವಿಶಿಷ್ಟವಾಗಿ ಅಭಿವೃದ್ಧಿ ಆಗುವಂತೆ ಉದ್ಧಾರ ಮಾಡಿದವರು ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರು. ಹೇಗೆ ಆ ಕೊಲ್ಲೂರು ಕ್ಷೇತ್ರದಲ್ಲಿ ಒಂದು ಅಮ್ಮನವರ ಚೈತನ್ಯವನ್ನು ಜಾಗೃತಗೊಳಿಸಿ ಅದನ್ನು ಶಂಕರ ಭಗವತ್ಪಾದಾಚಾರ್ಯರು, ಆದಿಶಂಕರ ಭಗವತ್ಪಾದಾಚಾರ್ಯರು ಉದ್ಧಾರ ಮಾಡಿದರೋ, ಅದೇ ರೀತಿಯಾಗಿ ನಮ್ಮ ಗುರುಗಳು ಈ ಒಂದು ಕ್ಷೇತ್ರವನ್ನು, ಈ ಕಮಲಶಿಲೆ ಕ್ಷೇತ್ರವನ್ನ ಹೇಗೆ ಶಂಕರಾಚಾರ್ಯರು ಮಾಡಿದಾರೋ ಅದೇ ತರ ನಮ್ಮ ಗುರುಗಳು ಇಲ್ಲಿಗೆ ಆಗಮಿಸಿ ಈ ಒಂದು ಕ್ಷೇತ್ರದಲ್ಲಿ ಅಮ್ಮನವರ ಆ ದಿವ್ಯ ಚೈತನ್ಯವನ್ನು ವಿಶೇಷವಾಗಿ ತಮ್ಮ ಅಮ್ಮ ನಮ್ಮ ಗುರುಗಳು ತಮ್ಮ ಕೈಗಳಿಂದ ಅಮ್ಮನವರನ್ನು ಆರಾಧನೆ ಮಾಡಿ ವಿಶೇಷವಾಗಿ ಆ ಚೈತನ್ಯವನ್ನು ಜಾಗೃತಗೊಳಿಸಿದರು. ಇಲ್ಲಿ ವಿಶೇಷವಾಗಿ ಆಶೀರ್ವಾದಗಳನ್ನು ಎಲ್ಲ ಭಕ್ತರಿಗೂ ಸಹ ಮಾಡಿದ್ದಾರೆ. ಅದರಿಂದ ಈ ಒಂದು ಕ್ಷೇತ್ರದ ಉದ್ಧಾರವಾಗಿ ವಿಶೇಷವಾಗಿ ಇದರ ಒಂದು ಅಭಿವೃದ್ಧಿಯು ಪ್ರಾರಂಭವಾಗಿ ಪ್ರತಿಯೊಂದು ವರ್ಷವೂ ಸಹ ವಿಶೇಷವಾಗಿ ಆ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇರುವುದು. ಇದು ಬರೀ ಯಾರೋ ಬಾಯಲ್ಲಿ ಹೇಳುವುದು ಅಥವಾ ಕಲ್ಪನೆ ಇದು ಯಾವುದೂ ಅಲ್ಲ, ಪ್ರತ್ಯಕ್ಷವಾಗಿ ನಾವು ನೋಡ್ತಾ ಇರುವಂತಹ ಒಂದು ವಿಷಯ. ಪ್ರತ್ಯಕ್ಷವಾಗಿ ನೋಡಿದ ಮೇಲೆ ಇನ್ನು ಪುನಃ ಅದನ್ನು ನಾವು ಅಲ್ಲಗಳೆಯುವಂತೆ ಇಲ್ಲ, ಅದರ ಮೇಲೆ ಇನ್ನು ಆಕ್ಷೇಪಕ್ಕೆ, ಪ್ರಶ್ನೆಗಳಿಗೆ ಅವಕಾಶ, ಸಂದೇಹಕ್ಕೆ ಅವಕಾಶವೇ ಇಲ್ಲ. ಅಂತಹ ಒಂದು ಅಭಿವೃದ್ಧಿ ಇಲ್ಲಿ ನಡೆಯುವಂತೆ ನಮ್ಮ ಗುರುಗಳು ಆಶೀರ್ವಾದಗಳನ್ನು ಮಾಡಿದ್ದಾರೆ. ತದನಂತರ ಕಾಲದಲ್ಲಿ ನಮ್ಮ ಗುರುಗಳ ಅಪ್ಪಣೆ ಮತ್ತು ನಿಮ್ಮೆಲ್ಲರ ಒಂದು ಪ್ರಾರ್ಥನೆಯಂತೆ ನಾವೂ ಸಹ ಇಲ್ಲಿಗೆ ಆಗಮಿಸಿದ್ವಿ. ವಿಶೇಷವಾಗಿ ಅಮ್ಮನವರ ಸನ್ನಿಧಿಯಲ್ಲಿ ಪೂಜಾದಿಗಳನ್ನು ಮಾಡಿ ಅಮ್ಮನವರ ಸನ್ನಿಧಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಇಲ್ಲಿ ವಿಶೇಷವಾಗಿ ಭೋಜನ ಶಾಲೆಯ ನಿರ್ಮಾಣ ಆಯಿತು, ಅದರ ಉದ್ಘಾಟನೆ ಆಯಿತು. ಅದರೊಳಗೆ ಸಾವಿರಾರು ಜನರಿಗೆ ಪ್ರತಿ ದಿವಸವೂ ಸಹ ವಿಶೇಷವಾಗಿ ಅನ್ನದಾನ ಇತ್ಯಾದಿಗಳೆಲ್ಲವೂ ನಡೀತಾ ಇದೆ. ಸ್ವರ್ಣ ಶಿಖರದ ನಿರ್ಮಾಣವಾಗಿದೆ. ಮತ್ತು ಅದೇ ಸಂದರ್ಭದಲ್ಲಿ ರಾಜಗೋಪುರದ ಶಿಲಾನ್ಯಾಸವಾಗಿ ಪುನಃ ಈ ಅತ್ಯಂತ ಶೀಘ್ರವಾಗಿಯೇ ಇಲ್ಲಿ ರಾಜಗೋಪುರದ ಶಿಲಾಮಯ ರಾಜಗೋಪುರದ ನಿರ್ಮಾಣವೂ ಸಹ ಆಗಿ ಇವತ್ತಿನ ದಿವಸ ಅದರ ಒಂದು ಕುಂಭಾಭಿಷೇಕ ಕಾರ್ಯಕ್ರಮವೂ ಸಹ ನಡೆದಿದೆ. ಹೀಗೆ ಈ ಎಲ್ಲ ಕಾರ್ಯಕ್ರಮಗಳು ಸಹ ಆ ಜಗನ್ಮಾತೆಯ ಮತ್ತು ನಮ್ಮ ಗುರುಗಳ ಒಂದು ವಿಶೇಷವಾದಂತಹ ಅನುಗ್ರಹ, ಅದೇ ರೀತಿಯಾಗಿ ಎಲ್ಲ ಭಕ್ತ ಜನರ ಒಂದು ವಿಶೇಷವಾದಂತಹ ಸಹಕಾರ ಇತ್ಯಾದಿಗಳಿಂದ ಈ ಒಂದು ಕಾರ್ಯವು ನಡೆದಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ.
ವಿಶೇಷವಾಗಿ ಇದರ ಬಗ್ಗೆ ಅಪಾರವಾದಂತಹ ಒಂದು ಶ್ರದ್ಧೆಯನ್ನು ಇಟ್ಟುಕೊಂಡು ನಮ್ಮ ಅತ್ಯಂತ ಪ್ರೀತಿ, ನಮ್ಮ ಗುರುಗಳಿಗೂ ನಮಗೂ ಸಹ ಅತ್ಯಂತ ಪ್ರೀತಿಪಾತ್ರ ಆಗಿರ್ತಕ್ಕಂಥ ಸಚ್ಚಿದಾನಂದ ಛಾತ್ರ ಅವರು ಇದರ ಬಗ್ಗೆ ಅತ್ಯಂತ ಒಂದು ವಿಶೇಷವಾದಂತಹ ನಿಷ್ಠೆಯನ್ನಿಟ್ಟುಕೊಂಡು ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲೂ ಸಹ ವಿಶೇಷವಾಗಿ ಶ್ರಮಿಸಿದ್ದಾರೆ. ಅವರೂ ವಿಶೇಷವಾಗಿ ಶ್ರಮಿಸಿದ್ದಾರೆ. ಮತ್ತು ಈ ಒಂದು ಕಾರ್ಯದಲ್ಲಿ ಅನೇಕ ಜನ ಭಕ್ತರು, ಬೇರೆ ಬೇರೆ ಕಡೆಗಳಲ್ಲಿ ಇರ್ತಕ್ಕಂತಹ ಎಲ್ಲ ಭಕ್ತರೂ ಸಹ ಅವರಿಗೊಂದು ವಿಶೇಷವಾದಂತಹ ಸಹಕಾರವನ್ನು ಸಹ ಮಾಡಿದ್ದಾರೆ. ಎಲ್ಲರ ಒಂದು ಸಹಕಾರ ಮತ್ತು ತಮ್ಮ ಒಂದು ಪರಿಶ್ರಮ ಮತ್ತು ವಿಶೇಷವಾಗಿ ಎಲ್ಲದಕ್ಕಿಂತ ಮೇಲೆ ಆ ಜಗನ್ಮಾತೆಯ ಹಾಗೂ ನಮ್ಮ ಗುರುಗಳ ಒಂದು ಕೃಪೆಯಿಂದ ಈ ವಿಧ ಈ ರೀತಿಯಾದಂತಹ ಅನೇಕ ಕಾರ್ಯಗಳು ಇಲ್ಲಿ ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಇವತ್ತು ಇಲ್ಲಿ ರಾಜಗೋಪುರದ ನಿರ್ಮಾಣವೂ ಆಯಿತು ಮತ್ತು ಈ ಒಂದು ಮೆಟ್ಟಿಲು ಮೆಟ್ಲು ಮಾರ್ಗ ಇದರ ಒಂದು ಉದ್ಘಾಟನೆಯೂ ಸಹ ಇವತ್ತಿನ ದಿವಸ ಆಗಿದೆ. ಹೀಗೆ ಅನೇಕ ವಿಧವಾದಂತಹ ಅಭಿವೃದ್ಧಿ ಕಾರ್ಯಗಳು ಆ ಜಗನ್ಮಾತೆಯ ಅನುಗ್ರಹದಿಂದ ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಪ್ರಾಯ ಇಲ್ಲಿ ಈಗ ಅವರು ಸಂಕಲ್ಪ ಮಾಡಿದ ಸುಮಾರು ಕೆಲಸಗಳಲ್ಲಿ ಮುಖ್ಯವಾಗಿ ಎಲ್ಲ ಕೆಲಸಗಳು ಮುಗಿದಿದೆ ಅಂತ ಅನಿಸುತ್ತೆ. ಇನ್ನೂ ಒಂದಿಷ್ಟು ಕೆಲಸಗಳು ಇರಬಹುದು ಮುಂದೆ. ಆ ಎಲ್ಲ ಕೆಲಸಗಳು ಸಹ ಇನ್ನೂ ಮುಂದಿನ ಒಂದು ಕ್ಷೇತ್ರವನ್ನು ನಾವು ಅಭಿವೃದ್ಧಿ ಮಾಡ್ತಾ ಇರುವುದು ಅಂತಂದ್ರೆ ಅದು ಎಷ್ಟು ಬೇಕಾದರೂ ಮಾಡ್ಬೋದು. ಅಂದರೆ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವುದು ಅಂತಂದ್ರೆ ಏನದರ ಅರ್ಥ? ನಮ್ಮಲ್ಲಿ ನಾವು ಭಗವಂತನ ವಿಷಯದಲ್ಲಿ ಶ್ರದ್ಧೆಯನ್ನು ನಾವು ಇನ್ನೂ ಹೆಚ್ಚಿಸಿಕೊಳ್ಳುವುದು ಅಂತ ಅರ್ಥ. ನಾವು ಎಷ್ಟು ಶ್ರದ್ಧೆಯನ್ನು ಹೆಚ್ಚಿಸ್ಕೊಳ್ತೀವೋ ದೇವರ ಒಂದು ಕ್ಷೇತ್ರದ ಉದ್ಧಾರವು, ಕ್ಷೇತ್ರದ ಅಭಿವೃದ್ಧಿಯು ಸಹ ಅಷ್ಟರ ಮಟ್ಟಿಗೆ ಆಗುತ್ತೆ. ಅದು ಶ್ರದ್ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂದ್ರೆ ಮೊದಲು ನಮಗೆ ಶ್ರದ್ಧೆ ಇರಬೇಕು, ಒಂದು ನಿಷ್ಠೆ ಇರಬೇಕು. ಅದಿದೆ ಅಂತಂದ್ರೆ ಆ ಕ್ಷೇತ್ರವು ಅಭಿವೃದ್ಧಿ, ವಿಶೇಷವಾದಂತಹ ಅಭಿವೃದ್ಧಿಯನ್ನು ಹೊಂದುತ್ತೆ. ಆದ್ರಿಂದ ಆ ಒಂದು ಶ್ರದ್ಧೆಯಿಂದ ಈ ಎಲ್ಲ ಕಾರ್ಯಗಳನ್ನು ಸಹ ಮಾಡಿಸ್ತಾ ಇರುವುದು. ಪ್ರತಿಯೊಂದು ಸಲಿನೂ ಈಗಾಗಲೇ ಮಾತಾಡ್ತಾ ಇದ್ರು, ನಾವು ಮೂರು ಸಲ ಇಲ್ಲಿಗೆ ಬಂದಿದ್ದೇವೆ ಅಂತ ಹೇಳಿ ಹೇಳ್ತಾ ಇದ್ರು. ಅಂದ್ರೆ ಒಂದೊಂದು ಸಲ ಅವರು ಒಂದೊಂದು ಅಭಿವೃದ್ಧಿ ಕಾರ್ಯವನ್ನು ಮಾಡುವುದು, ನಮ್ಮನ್ನು ಇಲ್ಲಿ ಕರೆಸೋದು. ಇದೊಂದು ಕೆಲಸ ಆಗಿದೆ, ಇದಕ್ಕೆ ನೀವು ಬರಬೇಕು, ಉದ್ಘಾಟನೆ ಮಾಡಬೇಕು. ಶೃಂಗೇರಿಗೆ ಬರ್ತಿದ್ರು ಅವರು. ಯಾವತ್ತೋ ಒಂದು ದಿವಸ ನಾವು ಶೃಂಗೇರಿಯಲ್ಲಿ ಸಾಯಂಕಾಲ ದರ್ಶನ ಆಗ್ತಿರೋ ಹೊತ್ತಿಗೆ ಅವ್ರು ಬರ್ತಾರೆ, ಬಂದು ನಮಗೆ ತಿಳಿಸ್ತಾರೆ, ಸ್ವಾಮಿ ಇವತ್ತು ಇಂತಹ ಒಂದು ಕೆಲಸ ಆಗಿದೆ, ಹಾಗಾಗಿ ಇದಕ್ಕೊಂದು ಮುಹೂರ್ತ, ತಾವೇ ಒಂದು ಮುಹೂರ್ತ ಕೊಡಬೇಕು, ಅಂತಹ ದಿವಸ ತಾವು ಬಂದು ಇದನ್ನು ಉದ್ಘಾಟನೆ ಮಾಡಬೇಕು ಅಥವಾ ಏನು ಕಾರ್ಯ ಆಗುವ ಅದನ್ನು ಪ್ರಾರಂಭ ಮಾಡಬೇಕು ಅಂತ ಅವರು ಪ್ರಾರ್ಥನೆ ಮಾಡ್ತಾರೆ. ಆ ಆ ನಂತರ ನಾವು ಅವ್ರಿಗೆ ಹೇಳ್ತೀವಿ, ಆಯಿತು ಅದಕ್ಕೊಂದು ಸಮಯ ನೋಡಿಬಿಟ್ಟು ಹೇಳ್ತೀನಿ ಅಂತ ಹೇಳಿ ಅವ್ರಿಗೆ ಹೇಳ್ತೀನಿ. ಅದರಂತೆ ಕೊನೆಗೆ ನಮ್ಮ ಕಾರ್ಯಕ್ರಮ ಎಲ್ಲ ನೋಡ್ಕೊಂಡು ಒಂದು ಮುಹೂರ್ತ ನಿರ್ಣಯ ಮಾಡಿ ಅವ್ರಿಗೆ ಹೇಳ್ತೀನಿ. ಅದಕ್ಕೆ ವಿಶೇಷವಾದಂಥ ಒಂದು ಏರ್ಪಾಟು ಇತ್ಯಾದಿಗಳನ್ನೆಲ್ಲ ಮಾಡಿಸ್ತಾರೆ. ಹೀಗೆ ಅನೇಕ ವಿಧವಾದಂತಹ ಕಾರ್ಯಗಳಾಗಿರುವುದು ಅತ್ಯಂತ ಸಂತೋಷಕರವಾದ ವಿಷಯ. ಈ ಸಂದರ್ಭದಲ್ಲಿ ಸಚ್ಚಿದಾನಂದ ಛಾತ್ರರಿಗೂ ಮತ್ತು ಅವರ ಪರಿವಾರಕ್ಕೂ ಸಹ, ಅವರ ಮಕ್ಕಳು ಪರಿವಾರ ಎಲ್ಲರಿಗೂ ಸಹ ವಿಶೇಷವಾಗಿ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಈ ಸಂದರ್ಭದಲ್ಲಿ ಇಲ್ಲಿಯ ಚಂದ್ರಶೇಖರ ಶೆಟ್ಟಿಯವರು ಮತ್ತು ಅವರೆಲ್ಲರಿಗೂ ಸಹ, ಅವರ ಜೊತೆಗಿರ್ತಕ್ಕಂತಹ ಎಲ್ಲ ಭಕ್ತರಿಗೂ ಹಾಗೂ ಇಲ್ಲಿ ವಿಶೇಷವಾಗಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯದಲ್ಲಿ, ಮತ್ತೆ ನಾವು ಪ್ರತ್ಯೇಕ ಒಬ್ಬೊಬ್ಬರ ಹೆಸರು ಹೇಳ್ತಾ ಇಲ್ಲ, ದೇವಸ್ಥಾನದ ಅಭಿವೃದ್ಧಿ ಕಾರ್ಯದಲ್ಲಿ ಶ್ರಮಿಸಿದ ಎಲ್ಲರಿಗೂ ಸಹ ನಾವು ಆಶೀರ್ವಾದಗಳನ್ನು ಮಾಡ್ತಾ, ದೇವಸ್ಥಾನದ ಅರ್ಚಕರು, ವೈದಿಕರು, ತಂತ್ರಿಗಳು ಎಲ್ಲರಿಗೂ ಸಹ ನಾವು ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿಯ ಎಲ್ಲ ಗ್ರಾಮಸ್ಥರು ಅವರೆಲ್ಲರಿಗೂ ಭಕ್ತರು ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಈ ಒಂದು ಅಭಿವೃದ್ಧಿ ಕಾರ್ಯಗಳು ಮತ್ತೆಯೂ ಸಹ ಆ ಮುಂದೆಯೂ ಸಹ ಈ ಎಲ್ಲ ರೀತಿಯಂತಹ ಅಭಿವೃದ್ಧಿ ಕಾರ್ಯಗಳು ಇದೇ ರೀತಿಯಾಗಿ ವಿಶೇಷವಾಗಿ ನಡೀತಾ ಇರಲಿ. ಮತ್ತೆ ನಿಮಗೆ ಯಾವಾಗ ಸಾಯಂಕಾಲ ದರ್ಶನಕ್ಕೆ ಬರ್ಬೇಕನ್ನಿಸುತ್ತೋ ಆವಾಗ ಬನ್ನಿ, ನಮಗೆ ತಿಳಿಸಿ, ಆ ಇಂತಹ ಮುಂದೆ ಇನ್ನೊಂದು ಕೆಲಸ ಮಾಡಿದ್ದೇನೆ ಅಂತ ಏನು ಮಾಡ್ತೀರೋ ಅದನ್ನು ತಿಳಿಸಿ, ನಾನು ಸಹ ಅದಕ್ಕೆ ದಿವಸ ಕೊಡ್ತೀನಿ, ಮತ್ತೆ ಬರ್ತೀನಿ. ನೀವು ಬರ್ತಾ ಇರಿ, ಹೇಳ್ತಾ ಇರಿ, ನಾನು ಬರ್ತಾ ಇರ್ತೀನಿ, ಪೂಜೆ ಕೆಲಸಗಳನ್ನು ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನ ಮಾಡ್ತಿದ್ದೇವೆ. ಹಾಗೆ ಇವತ್ತು ಇಲ್ಲಿ ವಾಸುದೇವ ಜೋಯಿಸರು, ಹಾಲಾಡಿ ವಾಸುದೇವ ಜೋಯಿಸರು ಅವರು ಸಹ ಬಂದಿದ್ದಾರೆ. ಹಾಗೂ ನಮ್ಮ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥವರು ಲೋಕೇಶ್ ಅಡಿಗ ಅವರು, ಅವರೆಲ್ಲರೂ ಸಹ ಇಲ್ಲಿ ಬಂದಿದ್ದಾರೆ. ಹಾಗೂ ನಮ್ಮ ಕೃಷ್ಣಾನಂದ ಛಾತ್ರರು, ವಿಶೇಷವಾಗಿ ಮಠದ ಎಲ್ಲ ಶಿಷ್ಯರು, ಈ ದೇವಸ್ಥಾನದ ಎಲ್ಲ ಭಕ್ತರೂ ಸಹ ಇವತ್ತಿನ ದಿವಸ ಇಲ್ಲಿದ್ದೀರಿ. ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಸಹ ಜಗನ್ಮಾತೆ ಅನುಗ್ರಹದಿಂದ ಎಲ್ಲ ಶ್ರೇಯಸ್ಸುಗಳು ಲಭಿಸಲಿ. ಹಾಗಾಗಿ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಜೊತೆಗೆ ಮನಸ್ಸಿನೊಳಗೆ ಒಂದು ಭಾವನೆ ಇಟ್ಕೊಂಡು ಹೊರಗಡೆ ಇನ್ನೊಂದು ಭಾವನೆಯಿಂದ ಇನ್ನೊಂದು ತರ ಕೆಲಸ ಮಾಡಿದ್ರೆ ಅದು ಸಾಮಾ ಅದು ಬೇಕಾದ್ರೆ ಇನ್ನೊಬ್ಬ ಮನುಷ್ಯನ ಎದುರಿಗೆ ಇದೆಲ್ಲ ನಡೆಯುತ್ತೆ, ಆದರೆ ದೇವರ ಎದುರಿಗೆ ಇದು ಯಾವುದೂ ನಡೆಯುವುದಿಲ್ಲ. ಆ ಭಗವಂತನ ಎದುರಿಗೆ ನಾವು ಮನಸ್ಸಿನೊಳಗೊಂದು ಹೊರಗೊಂದು ಭಾವನೆ ಇಟ್ಕೊಂಡು ಮಾಡಿದ್ರೆ ತಕ್ಷಣವೇ ಮಧ್ಯೆ ಭಗವಂತನಿಗೆ ಗೊತ್ತಾಗುತ್ತೆ. ಯಾಕಂದ್ರೆ ಭಗವಂತನಿಗೆ ಗೊತ್ತಾಗದೆ, ಜಗ ಅಮ್ಮನವರಿಗೆ ಗೊತ್ತಾಗದೇ ಇರುವಂತಹ ವಿಷಯವೇ ಯಾವುದೂ ಇಲ್ಲ. ಸರ್ವಾಂತರ್ಯಾಮಿಣಿ ಅಂತ ನಾವು ಹೇಳ್ತೀವಿ ಅಮ್ಮನವರ ನಾಮವನ್ನು ಹೇಳುವಾಗ. ಹಾಗಾಗಿ ಎಲ್ಲಿ ಏನಾಗ್ತಾ ಇದೆ, ಪ್ರತಿಯೊಬ್ಬ ಮನುಷ್ಯ ಶರೀರದಿಂದ ಏನ್ ಕೆಲಸ ಮಾಡ್ತಾ ಇದ್ದಾನೆ, ಮನಸ್ಸಿನೊಳಗೆ ಏನ್ ಯೋಚನೆ ಮಾಡ್ತಾ ಇದ್ದಾನೆ, ಬಾಯಿಂದ ಏನು ಮಾತಾಡ್ತಿದ್ದಾನೆ, ಏನೇನು ಮಾತಾಡಿದ್ದ, ಏನೇನು ಮಾಡಿದ್ದ, ಎಲ್ಲವುದರ ಜ್ಞಾನವು ಅಮ್ಮನವರಿಗೆ ಭಗವಂತನಿಗಿದೆ. ಆದ್ದರಿಂದ ಅಲ್ಲೇನ್ ಹೇಳಿದ್ದಾರೆ, ನಿಜಾಜ್ಞಾರೂಪ ನಿಗಮ, ಯಾರು ಏನ್ ಮಾಡಬೇಕು ಏನ್ ಮಾಡಬಾರದು ಎಲ್ಲವುದನ್ನು ಹೇಳಿದ್ದಾಳೆ. ಅದೇ ರೀತಿಯಾಗಿ ಪುಣ್ಯ ಪುಣ್ಯ ಫಲಪ್ರದ, ಅದರಂತೆ ಯಾರು ಈಗ ವೇದಶಾಸ್ತ್ರಗಳೆಲ್ಲ ಅಪ್ಪಣೆ ಮಾಡಿದಂತೆ ಯಾರು ಒಳ್ಳೆ ಕೆಲಸ ಮಾಡ್ತಾರೋ, ಅಂದ್ರೆ ಪುಣ್ಯವನ್ನು ಮಾಡ್ತಾರೋ ಅದರ ಫಲವನ್ನು ಅವರಿಗೆ ಅಮ್ಮನವರು ಕೊಡ್ತಾಳೆ. ಅದೇ ಮುಂದಿನ ನಾಮ ಹೇಳ್ತಾ ಇದೆ, ಪುಣ್ಯ ಅಪುಣ್ಯ. ಅಪುಣ್ಯ ಅಂದ್ರೆ ಪಾಪ ಅಂತ ಅರ್ಥ. ಯಾವುದು ಪುಣ್ಯ ಯಾವುದು ಪಾಪ, ಯಾವುದು ಮಾಡಬೇಕು ಯಾವುದು ಮಾಡಬಾರದು ಎಲ್ಲವುದನ್ನು ಶಾಸ್ತ್ರಗಳಲ್ಲಿ ಹೇಳಿ ಆಗಿದೆ. ಅದರಂತೆ ಯಾರು ನಡ್ಕೊಳ್ತಾರೋ ಅವರವರಿಗೆ ತಕ್ಕಂತಹ ಫಲವನ್ನು ಕೊಡುವುದು ಅಮ್ಮನವರು. ಹಾಗಾಗಿ ಅವರಿಗೆ ಹೇಗೆ ಲೋಕದಲ್ಲಿ ಒಬ್ಬ ಏನ್ ಮಾಡ್ತಾನೆ, ಅವನ ಸಂಸ್ಥೆಯಲ್ಲಿ ಇನ್ನೊಬ್ಬನಿಗೆ ಕೆಲಸವನ್ನು ಕೊಡ್ತಾನೆ. ಒಂದು ಕೆಲಸ ಕೊಟ್ಬಿಟ್ಟು ಅವನಿಗೆ ನೀನು ಇಂತಹ ಕೆಲಸಗಳನ್ನು ಮಾಡಬೇಕು, ಇಂತಹದ್ದನ್ನು ಮಾಡಬಾರದು, ನಮ್ಮ ಸಂಸ್ಥೆಯಲ್ಲಿ ಇಂತಿಂಥ ಕೆಲಸಗಳನ್ನು ನೀನು ಮಾಡಬೇಕು, ಇಂಥದ್ದನ್ನು ಮಾಡಬಾರದು ಅಂತೆಲ್ಲ ಹೇಳ್ತಾನೆ. ಅವನು ಯಾವ ತರ ಕೆಲಸ ಮಾಡಿದ್ರೆ ಆ ತರ ಫಲವನ್ನು ಅವನಿಗೆ ಕೊಡ್ತಾನೆ. ಅವನು ಚೆನ್ನಾಗಿ ಕೆಲಸ ಮಾಡಿದ್ದಾನೆ, ಉತ್ತಮವಾಗಿ ಇವನು ಯಾವುದನ್ನು ಮಾಡಬೇಕೋ ಅದನ್ನು ಮಾತ್ರವೇ ಮಾಡ್ತಾ, ಯಾವುದನ್ನು ಮಾಡಬಾರದು ಅಂತ ಹೇಳಿದಾರೋ ಅದನ್ನು ಮಾಡಲಿಲ್ಲ, ಮಾಡದೆ ದೂರ ಇದ್ರೆ ಅದರಿಂದ ಅವನಿಗೆ ಇನ್ನೂ ಉತ್ತಮವಾದಂತಹ ಸ್ಥಾನವನ್ನು ಕೊಡ್ತಾನೆ, ಇನ್ನೂ ವಿಶೇಷವಾಗಿ ಅವನ ಪೋಷಣೆಯನ್ನು ಮಾಡ್ತಾನೆ. ಒಂದು ವೇಳೆ ಅವನೇನಾದರೂ ವೀರ್ ನಿಯಮಕ್ಕೆ ವಿರುದ್ಧವಾಗಿ ಮಾಡಿದರೆ ಆಗ ಅವನಿಗೆ ಶಿಕ್ಷೆಯನ್ನು ಕೊಡ್ತಾನೆ.
ಹೀಗೆ ಹೇಗೆ ಅಲ್ಲಿ ಹೇಗಿದೆಯೋ ಅದೇ ರೀತಿಯಾಗಿ ಈ ನಿಜಾಜ್ಞಾರೂಪ ನಿಗಮ ಮತ್ತು ಪುಣ್ಯಾಪುಣ್ಯ ಫಲಪ್ರದ, ನಾವು ಮಾಡುವಂತಹ ಎಲ್ಲ ಕೆಲಸಗಳಿಗೂ ಅದು ಒಳ್ಳೆ ಕೆಲಸ ಆದರೆ ಒಳ್ಳೆ ಫಲ, ಕೆಟ್ಟ ಕೆಲಸ ಆದರೆ ಅದರ ಫಲ ದುಃಖ, ಇದನ್ನೆಲ್ಲ ಕೊಡುವುದು ಅಮ್ಮನವರು. ಆದ್ದರಿಂದ ಆ ಜಗನ್ಮಾತೆಯು ಈ ವೇದಶಾಸ್ತ್ರಗಳಲ್ಲಿ ಯಾವ ಒಂದು ಮಾರ್ಗವನ್ನು, ಯಾವ ಧರ್ಮ ಮಾರ್ಗವನ್ನು ತೋರಿಸಿದ್ದಾಳೋ ಅದಕ್ಕೆ ತಕ್ಕಂತೆ ನಾವು ನಡ್ಕೊಳ್ಳಬೇಕಾದದ್ದು ಅದು ಪ್ರತಿಯೊಬ್ಬ ಮನುಷ್ಯನ ಒಂದು ಕರ್ತವ್ಯ. ಈ ರೀತಿಯಾಗಿ ಮಾಡಿದರೆ ಪರಿಪೂರ್ಣವಾದಂತಹ ಒಂದು ಅನುಗ್ರಹ, ಆ ಅಮ್ಮನವರ ಅನುಗ್ರಹವು ನಮಗೆ ವಿಶೇಷವಾಗಿ ಪ್ರಾಪ್ತವಾಗುತ್ತೆ. ತದ್ವಾರ ನಮ್ಮ ಜೀವನವು ಸಾರ್ಥಕವಾಗುತ್ತೆ. ಹಾಗಾಗಿ ವಿಶೇಷವಾಗಿ ಆ ಜಗನ್ಮಾತೆಯ ಒಂದು ಕೃಪೆಗೆ ಎಲ್ಲರೂ ಸಹ ಪಾತ್ರರಾಗಬೇಕು. ಅದರಿಂದ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ನಾವು ಈಗಷ್ಟೇ ಹೇಳ್ತಾ ಹೇಳಿದ್ದೆ, ಈಗಷ್ಟೇ ಮಾತಾಡ್ತಾ ಹೇಳಿದ್ದೇವೆ, ಈ ಕೊಲ್ಲೂರು ಕ್ಷೇತ್ರದ ಬಗ್ಗೆ ಹೇಳಿದ್ದೀವಿ. ಆ ಕೊಲ್ಲೂರು ಕ್ಷೇತ್ರದಲ್ಲಿ ಅದಕ್ಕೊಂದು ಅಲ್ಲಿ ಅಮ್ಮನವರ ಒಂದು ಚೈತನ್ಯವನ್ನು ವಿಶೇಷವಾಗಿ ಜಾಗೃತಗೊಳಿಸಿ ಅದೊಂದು ವಿಶಿಷ್ಟವಾಗಿ ಅಭಿವೃದ್ಧಿ ಆಗುವಂತೆ ಉದ್ಧಾರ ಮಾಡಿದವರು ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರು. ಹೇಗೆ ಆ ಕೊಲ್ಲೂರು ಕ್ಷೇತ್ರದಲ್ಲಿ ಒಂದು ಅಮ್ಮನವರ ಚೈತನ್ಯವನ್ನು ಜಾಗೃತಗೊಳಿಸಿ ಅದನ್ನು ಶಂಕರ ಭಗವತ್ಪಾದಾಚಾರ್ಯರು, ಆದಿಶಂಕರ ಭಗವತ್ಪಾದಾಚಾರ್ಯರು ಉದ್ಧಾರ ಮಾಡಿದರೋ, ಅದೇ ರೀತಿಯಾಗಿ ನಮ್ಮ ಗುರುಗಳು ಈ ಒಂದು ಕ್ಷೇತ್ರವನ್ನು, ಈ ಕಮಲಶಿಲೆ ಕ್ಷೇತ್ರವನ್ನ ಹೇಗೆ ಶಂಕರಾಚಾರ್ಯರು ಮಾಡಿದಾರೋ ಅದೇ ತರ ನಮ್ಮ ಗುರುಗಳು ಇಲ್ಲಿಗೆ ಆಗಮಿಸಿ ಈ ಒಂದು ಕ್ಷೇತ್ರದಲ್ಲಿ ಅಮ್ಮನವರ ಆ ದಿವ್ಯ ಚೈತನ್ಯವನ್ನು ವಿಶೇಷವಾಗಿ ತಮ್ಮ ಅಮ್ಮ ನಮ್ಮ ಗುರುಗಳು ತಮ್ಮ ಕೈಗಳಿಂದ ಅಮ್ಮನವರನ್ನು ಆರಾಧನೆ ಮಾಡಿ ವಿಶೇಷವಾಗಿ ಆ ಚೈತನ್ಯವನ್ನು ಜಾಗೃತಗೊಳಿಸಿದರು. ಇಲ್ಲಿ ವಿಶೇಷವಾಗಿ ಆಶೀರ್ವಾದಗಳನ್ನು ಎಲ್ಲ ಭಕ್ತರಿಗೂ ಸಹ ಮಾಡಿದ್ದಾರೆ. ಅದರಿಂದ ಈ ಒಂದು ಕ್ಷೇತ್ರದ ಉದ್ಧಾರವಾಗಿ ವಿಶೇಷವಾಗಿ ಇದರ ಒಂದು ಅಭಿವೃದ್ಧಿಯು ಪ್ರಾರಂಭವಾಗಿ ಪ್ರತಿಯೊಂದು ವರ್ಷವೂ ಸಹ ವಿಶೇಷವಾಗಿ ಆ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇರುವುದು. ಇದು ಬರೀ ಯಾರೋ ಬಾಯಲ್ಲಿ ಹೇಳುವುದು ಅಥವಾ ಕಲ್ಪನೆ ಇದು ಯಾವುದೂ ಅಲ್ಲ, ಪ್ರತ್ಯಕ್ಷವಾಗಿ ನಾವು ನೋಡ್ತಾ ಇರುವಂತಹ ಒಂದು ವಿಷಯ. ಪ್ರತ್ಯಕ್ಷವಾಗಿ ನೋಡಿದ ಮೇಲೆ ಇನ್ನು ಪುನಃ ಅದನ್ನು ನಾವು ಅಲ್ಲಗಳೆಯುವಂತೆ ಇಲ್ಲ, ಅದರ ಮೇಲೆ ಇನ್ನು ಆಕ್ಷೇಪಕ್ಕೆ, ಪ್ರಶ್ನೆಗಳಿಗೆ ಅವಕಾಶ, ಸಂದೇಹಕ್ಕೆ ಅವಕಾಶವೇ ಇಲ್ಲ. ಅಂತಹ ಒಂದು ಅಭಿವೃದ್ಧಿ ಇಲ್ಲಿ ನಡೆಯುವಂತೆ ನಮ್ಮ ಗುರುಗಳು ಆಶೀರ್ವಾದಗಳನ್ನು ಮಾಡಿದ್ದಾರೆ. ತದನಂತರ ಕಾಲದಲ್ಲಿ ನಮ್ಮ ಗುರುಗಳ ಅಪ್ಪಣೆ ಮತ್ತು ನಿಮ್ಮೆಲ್ಲರ ಒಂದು ಪ್ರಾರ್ಥನೆಯಂತೆ ನಾವೂ ಸಹ ಇಲ್ಲಿಗೆ ಆಗಮಿಸಿದ್ವಿ. ವಿಶೇಷವಾಗಿ ಅಮ್ಮನವರ ಸನ್ನಿಧಿಯಲ್ಲಿ ಪೂಜಾದಿಗಳನ್ನು ಮಾಡಿ ಅಮ್ಮನವರ ಸನ್ನಿಧಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಇಲ್ಲಿ ವಿಶೇಷವಾಗಿ ಭೋಜನ ಶಾಲೆಯ ನಿರ್ಮಾಣ ಆಯಿತು, ಅದರ ಉದ್ಘಾಟನೆ ಆಯಿತು. ಅದರೊಳಗೆ ಸಾವಿರಾರು ಜನರಿಗೆ ಪ್ರತಿ ದಿವಸವೂ ಸಹ ವಿಶೇಷವಾಗಿ ಅನ್ನದಾನ ಇತ್ಯಾದಿಗಳೆಲ್ಲವೂ ನಡೀತಾ ಇದೆ. ಸ್ವರ್ಣ ಶಿಖರದ ನಿರ್ಮಾಣವಾಗಿದೆ. ಮತ್ತು ಅದೇ ಸಂದರ್ಭದಲ್ಲಿ ರಾಜಗೋಪುರದ ಶಿಲಾನ್ಯಾಸವಾಗಿ ಪುನಃ ಈ ಅತ್ಯಂತ ಶೀಘ್ರವಾಗಿಯೇ ಇಲ್ಲಿ ರಾಜಗೋಪುರದ ಶಿಲಾಮಯ ರಾಜಗೋಪುರದ ನಿರ್ಮಾಣವೂ ಸಹ ಆಗಿ ಇವತ್ತಿನ ದಿವಸ ಅದರ ಒಂದು ಕುಂಭಾಭಿಷೇಕ ಕಾರ್ಯಕ್ರಮವೂ ಸಹ ನಡೆದಿದೆ. ಹೀಗೆ ಈ ಎಲ್ಲ ಕಾರ್ಯಕ್ರಮಗಳು ಸಹ ಆ ಜಗನ್ಮಾತೆಯ ಮತ್ತು ನಮ್ಮ ಗುರುಗಳ ಒಂದು ವಿಶೇಷವಾದಂತಹ ಅನುಗ್ರಹ, ಅದೇ ರೀತಿಯಾಗಿ ಎಲ್ಲ ಭಕ್ತ ಜನರ ಒಂದು ವಿಶೇಷವಾದಂತಹ ಸಹಕಾರ ಇತ್ಯಾದಿಗಳಿಂದ ಈ ಒಂದು ಕಾರ್ಯವು ನಡೆದಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ.
ವಿಶೇಷವಾಗಿ ಇದರ ಬಗ್ಗೆ ಅಪಾರವಾದಂತಹ ಒಂದು ಶ್ರದ್ಧೆಯನ್ನು ಇಟ್ಟುಕೊಂಡು ನಮ್ಮ ಅತ್ಯಂತ ಪ್ರೀತಿ, ನಮ್ಮ ಗುರುಗಳಿಗೂ ನಮಗೂ ಸಹ ಅತ್ಯಂತ ಪ್ರೀತಿಪಾತ್ರ ಆಗಿರ್ತಕ್ಕಂಥ ಸಚ್ಚಿದಾನಂದ ಛಾತ್ರ ಅವರು ಇದರ ಬಗ್ಗೆ ಅತ್ಯಂತ ಒಂದು ವಿಶೇಷವಾದಂತಹ ನಿಷ್ಠೆಯನ್ನಿಟ್ಟುಕೊಂಡು ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲೂ ಸಹ ವಿಶೇಷವಾಗಿ ಶ್ರಮಿಸಿದ್ದಾರೆ. ಅವರೂ ವಿಶೇಷವಾಗಿ ಶ್ರಮಿಸಿದ್ದಾರೆ. ಮತ್ತು ಈ ಒಂದು ಕಾರ್ಯದಲ್ಲಿ ಅನೇಕ ಜನ ಭಕ್ತರು, ಬೇರೆ ಬೇರೆ ಕಡೆಗಳಲ್ಲಿ ಇರ್ತಕ್ಕಂತಹ ಎಲ್ಲ ಭಕ್ತರೂ ಸಹ ಅವರಿಗೊಂದು ವಿಶೇಷವಾದಂತಹ ಸಹಕಾರವನ್ನು ಸಹ ಮಾಡಿದ್ದಾರೆ. ಎಲ್ಲರ ಒಂದು ಸಹಕಾರ ಮತ್ತು ತಮ್ಮ ಒಂದು ಪರಿಶ್ರಮ ಮತ್ತು ವಿಶೇಷವಾಗಿ ಎಲ್ಲದಕ್ಕಿಂತ ಮೇಲೆ ಆ ಜಗನ್ಮಾತೆಯ ಹಾಗೂ ನಮ್ಮ ಗುರುಗಳ ಒಂದು ಕೃಪೆಯಿಂದ ಈ ವಿಧ ಈ ರೀತಿಯಾದಂತಹ ಅನೇಕ ಕಾರ್ಯಗಳು ಇಲ್ಲಿ ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಇವತ್ತು ಇಲ್ಲಿ ರಾಜಗೋಪುರದ ನಿರ್ಮಾಣವೂ ಆಯಿತು ಮತ್ತು ಈ ಒಂದು ಮೆಟ್ಟಿಲು ಮೆಟ್ಲು ಮಾರ್ಗ ಇದರ ಒಂದು ಉದ್ಘಾಟನೆಯೂ ಸಹ ಇವತ್ತಿನ ದಿವಸ ಆಗಿದೆ. ಹೀಗೆ ಅನೇಕ ವಿಧವಾದಂತಹ ಅಭಿವೃದ್ಧಿ ಕಾರ್ಯಗಳು ಆ ಜಗನ್ಮಾತೆಯ ಅನುಗ್ರಹದಿಂದ ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಪ್ರಾಯ ಇಲ್ಲಿ ಈಗ ಅವರು ಸಂಕಲ್ಪ ಮಾಡಿದ ಸುಮಾರು ಕೆಲಸಗಳಲ್ಲಿ ಮುಖ್ಯವಾಗಿ ಎಲ್ಲ ಕೆಲಸಗಳು ಮುಗಿದಿದೆ ಅಂತ ಅನಿಸುತ್ತೆ. ಇನ್ನೂ ಒಂದಿಷ್ಟು ಕೆಲಸಗಳು ಇರಬಹುದು ಮುಂದೆ. ಆ ಎಲ್ಲ ಕೆಲಸಗಳು ಸಹ ಇನ್ನೂ ಮುಂದಿನ ಒಂದು ಕ್ಷೇತ್ರವನ್ನು ನಾವು ಅಭಿವೃದ್ಧಿ ಮಾಡ್ತಾ ಇರುವುದು ಅಂತಂದರೆ ಅದು ಎಷ್ಟು ಬೇಕಾದರೂ ಮಾಡ್ಬೋದು. ಅಂದರೆ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವುದು ಅಂತಂದರೆ ಏನದರ ಅರ್ಥ? ನಮ್ಮಲ್ಲಿ ನಾವು ಭಗವಂತನ ವಿಷಯದಲ್ಲಿ ಶ್ರದ್ಧೆಯನ್ನು ನಾವು ಇನ್ನೂ ಹೆಚ್ಚಿಸಿಕೊಳ್ಳುವುದು ಅಂತ ಅರ್ಥ. ನಾವು ಎಷ್ಟು ಶ್ರದ್ಧೆಯನ್ನು ಹೆಚ್ಚಿಸ್ಕೊಳ್ತೀವೋ ದೇವರ ಒಂದು ಕ್ಷೇತ್ರದ ಉದ್ಧಾರವು, ಕ್ಷೇತ್ರದ ಅಭಿವೃದ್ಧಿಯು ಸಹ ಅಷ್ಟರ ಮಟ್ಟಿಗೆ ಆಗುತ್ತೆ. ಅದು ಶ್ರದ್ಧ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂದ್ರೆ ಮೊದಲು ನಮಗೆ ಶ್ರದ್ಧೆ ಇರಬೇಕು, ಒಂದು ನಿಷ್ಠೆ ಇರಬೇಕು. ಅದಿದೆ ಅಂತಂದ್ರೆ ಆ ಕ್ಷೇತ್ರವು ಅಭಿವೃದ್ಧಿ, ವಿಶೇಷವಾದಂತಹ ಅಭಿವೃದ್ಧಿಯನ್ನು ಹೊಂದುತ್ತೆ. ಆದ್ರಿಂದ ಆ ಒಂದು ಶ್ರದ್ಧೆಯಿಂದ ಈ ಎಲ್ಲ ಕಾರ್ಯಗಳನ್ನು ಸಹ ಮಾಡಿಸ್ತಾ ಇರುವುದು. ಪ್ರತಿಯೊಂದು ಸಲಿನೂ ಈಗಾಗಲೇ ಮಾತಾಡ್ತಾ ಇರೋ, ನಾವು ಮೂರು ಸಲ ಇಲ್ಲಿಗೆ ಬಂದಿದ್ದೇವೆ ಅಂತ ಹೇಳಿ ಹೇಳ್ತಾ ಇದ್ರು. ಅಂದ್ರೆ ಒಂದೊಂದು ಸಲ ಅವರು ಒಂದೊಂದು ಅಭಿವೃದ್ಧಿ ಕಾರ್ಯವನ್ನು ಮಾಡುವುದು, ನಮ್ಮನ್ನು ಇಲ್ಲಿ ಕರೆಸೋದು. ಇದೊಂದು ಕೆಲಸ ಆಗಿದೆ, ಇದಕ್ಕೆ ನೀವು ಬರಬೇಕು, ಉದ್ಘಾಟನೆ ಮಾಡಬೇಕು. ಶೃಂಗೇರಿಗೆ ಬರ್ತಿದ್ರು ಅವರು. ಯಾವತ್ತೋ ಒಂದು ದಿವಸ ನಾವು ಶೃಂಗೇರಿಯಲ್ಲಿ ಸಾಯಂಕಾಲ ದರ್ಶನ ಆಗ್ತಿರೋ ಹೊತ್ತಿಗೆ ಅವ್ರು ಬರ್ತಾರೆ, ಬಂದು ನಮಗೆ ತಿಳಿಸ್ತಾರೆ, ಸ್ವಾಮಿ ಇವತ್ತು ಇಂತಹ ಒಂದು ಕೆಲಸ ಆಗಿದೆ, ಹಾಗಾಗಿ ಇದಕ್ಕೊಂದು ಮುಹೂರ್ತ, ತಾವೇ ಒಂದು ಮುಹೂರ್ತ ಕೊಡಬೇಕು, ಅಂತಹ ದಿವಸ ತಾವು ಬಂದು ಇದನ್ನು ಉದ್ಘಾಟನೆ ಮಾಡಬೇಕು ಅಥವಾ ಏನು ಕಾರ್ಯ ಆಗುವ ಅದನ್ನು ಪ್ರಾರಂಭ ಮಾಡಬೇಕು ಅಂತ ಅವರು ಪ್ರಾರ್ಥನೆ ಮಾಡ್ತಾರೆ. ಆ ಆ ನಂತರ ನಾವು ಅವ್ರಿಗೆ ಹೇಳ್ತೀವಿ, ಆಯಿತು ಅದಕ್ಕೊಂದು ಸಮಯ ನೋಡಿಬಿಟ್ಟು ಹೇಳ್ತೀನಿ ಅಂತ ಹೇಳಿ ಅವ್ರಿಗೆ ಹೇಳ್ತೀನಿ. ಅದರಂತೆ ಕೊನೆಗೆ ನಮ್ಮ ಕಾರ್ಯಕ್ರಮ ಎಲ್ಲ ನೋಡ್ಕೊಂಡು ಒಂದು ಮುಹೂರ್ತ ನಿರ್ಣಯ ಮಾಡಿ ಅವ್ರಿಗೆ ಹೇಳ್ತೀನಿ. ಅದಕ್ಕೆ ವಿಶೇಷವಾದಂಥ ಒಂದು ಏರ್ಪಾಟು ಇತ್ಯಾದಿಗಳನ್ನೆಲ್ಲ ಮಾಡಿಸ್ತಾರೆ. ಹೀಗೆ ಅನೇಕ ವಿಧವಾದಂತಹ ಕಾರ್ಯಗಳಾಗಿರುವುದು ಅತ್ಯಂತ ಸಂತೋಷಕರವಾದ ವಿಷಯ. ಈ ಸಂದರ್ಭದಲ್ಲಿ ಸಚ್ಚಿದಾನಂದ ಛಾತ್ರರಿಗೂ ಮತ್ತು ಅವರ ಪರಿವಾರಕ್ಕೂ ಸಹ, ಅವರ ಮಕ್ಕಳು ಪರಿವಾರ ಎಲ್ಲರಿಗೂ ಸಹ ವಿಶೇಷವಾಗಿ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಈ ಸಂದರ್ಭದಲ್ಲಿ ಇಲ್ಲಿಯ ಚಂದ್ರಶೇಖರ ಶೆಟ್ಟಿಯವರು ಮತ್ತು ಅವರೆಲ್ಲರಿಗೂ ಸಹ, ಅವರ ಜೊತೆಗಿರ್ತಕ್ಕಂತಹ ಎಲ್ಲ ಭಕ್ತರಿಗೂ ಹಾಗೂ ಇಲ್ಲಿ ವಿಶೇಷವಾಗಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯದಲ್ಲಿ, ಮತ್ತೆ ನಾವು ಪ್ರತ್ಯೇಕ ಒಬ್ಬೊಬ್ಬರ ಹೆಸರು ಹೇಳ್ತಾ ಇಲ್ಲ, ದೇವಸ್ಥಾನದ ಅಭಿವೃದ್ಧಿ ಕಾರ್ಯದಲ್ಲಿ ಶ್ರಮಿಸಿದ ಎಲ್ಲರಿಗೂ ಸಹ ನಾವು ಆಶೀರ್ವಾದಗಳನ್ನು ಮಾಡ್ತಾ, ದೇವಸ್ಥಾನದ ಅರ್ಚಕರು, ವೈದಿಕರು, ತಂತ್ರಿಗಳು ಎಲ್ಲರಿಗೂ ಸಹ ನಾವು ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿಯ ಎಲ್ಲ ಗ್ರಾಮಸ್ಥರು ಅವರೆಲ್ಲರಿಗೂ ಭಕ್ತರು ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಈ ಒಂದು ಅಭಿವೃದ್ಧಿ ಕಾರ್ಯಗಳು ಮತ್ತೆಯೂ ಸಹ ಆ ಮುಂದೆಯೂ ಸಹ ಈ ಎಲ್ಲ ರೀತಿಯಂತಹ ಅಭಿವೃದ್ಧಿ ಕಾರ್ಯಗಳು ಇದೇ ರೀತಿಯಾಗಿ ವಿಶೇಷವಾಗಿ ನಡೀತಾ ಇರಲಿ. ಮತ್ತೆ ನಿಮಗೆ ಯಾವಾಗ ಸಾಯಂಕಾಲ ದರ್ಶನಕ್ಕೆ ಬರಬೇಕನ್ನಿಸುತ್ತೋ ಆವಾಗ ಬನ್ನಿ, ನಮಗೆ ತಿಳಿಸಿ, ಆ ಇಂತಹ ಮುಂದೆ ಇನ್ನೊಂದು ಕೆಲಸ ಮಾಡಿದ್ದೇನೆ ಅಂತ ಏನು ಮಾಡ್ತೀರೋ ಅದನ್ನು ತಿಳಿಸಿ, ನಾನು ಸಹ ಅದಕ್ಕೆ ದಿವಸ ಕೊಡ್ತೀನಿ, ಮತ್ತೆ ಬರ್ತೀನಿ. ನೀವು ಬರ್ತಾ ಇರಿ, ಹೇಳ್ತಾ ಇರಿ, ನಾನು ಬರ್ತಾ ಇರ್ತೀನಿ, ಪೂಜೆ ಕೆಲಸಗಳನ್ನು ಮಾಡ್ತಾ ಇರ್ತೀನಿ ಅಂದಾಗ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಹಾಗೆ ಇವತ್ತು ಇಲ್ಲಿ ವಾಸುದೇವ ಜೋಯಿಸರು, ಹಾಲಾಡಿ ವಾಸುದೇವ ಜೋಯಿಸರು ಅವರು ಸಹ ಬಂದಿದ್ದಾರೆ. ಹಾಗೂ ನಮ್ಮ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥವರು ಲೋಕೇಶ್ ಅಡಿಗ ಅವರು ಅವರೆಲ್ಲರೂ ಸಹ ಇಲ್ಲಿ ಬಂದಿದ್ದಾರೆ. ಹಾಗೂ ನಮ್ಮ ಕೃಷ್ಣಾನಂದ ಛಾತ್ರರು, ವಿಶೇಷವಾಗಿ ಮಠದ ಎಲ್ಲ ಶಿಷ್ಯರು, ಈ ದೇವಸ್ಥಾನದ ಎಲ್ಲ ಭಕ್ತರೂ ಸಹ ಇವತ್ತಿನ ದಿವಸ ಇಲ್ಲಿದ್ದೀರಿ. ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಸಹ ಜಗನ್ಮಾತೆ ಅನುಗ್ರಹದಿಂದ ಎಲ್ಲ ಶ್ರೇಯಸ್ಸುಗಳು ಲಭಿಸಲಿ, ಇದ್ದು ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಎಂಬುದಾಗಿ ಹೇಳ್ತಾ ಈ ಮಾತುಗಳನ್ನು ಇಲ್ಲಿ ಉಪಸಂಹಾರ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.